ಹಾ ಕುರುಪಾಂಡವನ್ಯಾಸ ನ್ಯಾಸವಾಂತರ ನ್ಯಾಸ ಅವಾಂತರ ಭೇದತ್ವಾತ್ ತ್ಯಾಗಸ್ಯ. ವಸ್ತುತಃ ಪಾಂಡವರು ಕೂಡ ಕುರುಗಳೇ, ಆದರೂ ಕುರುಗಳನ್ನ ಪ್ರತ್ಯೇಕವಾಗಿ ಮಾಡಿ ಕುರುಗಳನ್ನ ಪ್ರತ್ಯೇಕಿಸಿ ಪಾಂಡವರನ್ನ ಅದರಿಂದ ಭಿನ್ನವಾಗಿ ಗುರುತಿಸುವ ಒಂದು ಮಾತಿದೆ. ಕುರುಗಳೆಲ್ಲ ಕುರುಗಳು ಪಾಂಡವರಲ್ಲ, ಅಂದ್ರೆ ಪಾಂಡವರೆಲ್ಲ ಕುರುಗಳೇ. ಆದರೂ ಕುರು ಕುರುಗಳ ಮಧ್ಯದಲ್ಲೇ ಬರುವ ಪಾಂಡವರನ್ನ ಪ್ರತ್ಯೇಕಿಸಿ ಹೇಳುವಂತೆ ರಾಗದ್ವೇಷವರ್ಜಿತವಾದಂತಹ ಸನ್ಯಾಸದಲ್ಲೇ ಕಾಮ್ಯ ಅಂತ ಅನ್ನೋದು ಒಂದು ಪ್ರತ್ಯೇಕ. ಅದು ರಾಗದ್ವೇಷದಲ್ಲೇ ಬಂತಲ್ವಾ, ರಾಗ ಅಂದ್ರೆ ಕಾಮ್ಯ ಅಲ್ವಾ, ಅದರದ್ದೇ ಒಂದು ಭಾಗ ಅಲ್ವಾ. ಹಾಗಾಗಿ ರಾಗದ್ವೇಷವರ್ಜಿತವಾದಂತಹ ಸನ್ಯಾಸ ಅಂತ ಬಂದಾಗ ಈ ಕಾಮ್ಯ ಅನ್ನೋದು ರಾಗದಲ್ಲೇ ಬಂದ ಒಂದು ಉಪ ವಿಭಾಗ ಹೊರತು ತ್ಯಾಗದಲ್ಲಿ ಅದು ತ್ಯಾಗದ ಅವಾಂತರ ಭೇದ ಹೊರತು, ಅವಾಂತರ ಅಂದ್ರೆ ಒಂದರಲ್ಲೇ ಇನ್ನೊಂದು ವಿಭಾಗ ಹೊರತು ಅದು ಪ್ರತ್ಯೇಕವಾದ ಸನ್ಯಾಸದ ಲಕ್ಷಣವನ್ನು ಹೇಳಿದ್ದಲ್ಲ ಅಂತ ಈ ಮಾತು ಬಂತು. ಮುಂದೆ ಸಾಂಖ್ಯಯೋಗೌ ಪೃಥಕ್ ಬಾಲಾ ಪ್ರವದಂತಿ ನ ಪಂಡಿತಾ ಏಕಂ ಸಾಂಖ್ಯ ಏಕಮಪ್ಯಾಸ್ಥಿತ ಸಮ್ಯಗ್ ಉಭಯೋರ್ವಿಂದತೆ ಫಲಂ. ಹಾಗಾಗಿ ಸನ್ಯಾಸದ ಲಕ್ಷಣವನ್ನ ಹಿಂದಿನ ಪದ್ಯದಲ್ಲಿ ಹೇಳಿದ್ರು. ನಮ್ಗೀಗ ಒಟ್ಟು ವಿಷಯ ಸಂಗತಿ ಕ್ಲಿಯರ್ ಆಗ್ಬೇಕು ಅಂತ ಕೃಷ್ಣ ಬಿಡಿಸಿ ಹೇಳಿದ್ದು ಸನ್ಯಾಸ ಅಂದ್ರೆ ಯತ್ಯಾಶ್ರಮದ ಧರ್ಮದ ಬಗ್ಗೆ ಹೇಳಿದ್ದಲ್ಲ. ಸನ್ಯಾಸ ಮತ್ತು ಕರ್ಮಯೋಗ ಎರಡೂ ಪರಸ್ಪರ ವಿರುದ್ಧ ಅಲ್ಲ. ಸನ್ಯಾಸದ ಅರ್ಥ ಅದು ಯತ್ಯಾಶ್ರಮದಲ್ಲಿ ಸೇರ್ಕೊಳ್ಳುತ್ತೆ ಹೊರತು ಯತ್ಯಾಶ್ರಮಕ್ಕೂ ವಿರುದ್ಧವಾದದ್ದಲ್ಲ. ಯತಿ ಅಲ್ಲದವನು ಕರ್ಮ ಸನ್ಯಾಸ ಮಾಡ್ಲಿಕ್ಕಾಗುವುದಿಲ್ಲ ಅನ್ನುವ ಸಮಸ್ಯೆಯೂ ಇಲ್ಲ. ಯಾಕಂದ್ರೆ ಎಲ್ಲರೂ ಕೂಡ ತಾವು ಮಾಡುವ ಪ್ರತಿಯೊಂದು ಕರ್ಮವನ್ನು ಕೂಡ ರಾಗದ್ವೇಷವರ್ಜಿತವಾಗಿಯೇ ನಡೆಸಬೇಕು ಅನ್ನೋದಕ್ಕೋಸ್ಕರನೇ ಅರ್ಜುನನಿಗೆ ನೀನು ಯುದ್ಧವನ್ನು ರಾಗದ್ವೇಷಗಳನ್ನ ದ್ವಂದ್ವ ಮೋಹವನ್ನ ತೊರೆದು ಕರ್ತವ್ಯ ನಿಷ್ಠನಾಗಿ ಮಾಡು ಅನ್ನೋದನ್ನ ಹೇಳಿದ್ದು. ಹಾಗಾದ್ರೆ ಈ ಸನ್ಯಾಸಕ್ಕೆ ಏನು ಫಲ, ಸನ್ಯಾಸದಿಂದ ಲಾಭ ಏನು? ಮಾಡು ಅಂತ ಹೇಳಿದ್ರಿ ಸರಿ, ಸನ್ಯಾಸದ ಮುಂದಿನ ಪರಿಣಾಮ ಏನು ಅನ್ನೋದನ್ನ ಈ ಮುಂದಿನ ಪದ್ಯದಲ್ಲಿ ಹೇಳ್ತಾ ಇದ್ದಾರೆ. ಸಾಂಖ್ಯ ಯೋಗ, ಸಾಂಖ್ಯ ಮತ್ತು ಯೋಗ ಇದೆರಡೂ ಕೂಡ ಬೇರೆ ಬೇರೆ ದಾರಿ ಅಂತ ಕೆಲವರು ಹೇಳುತ್ತಾರೆ. ಸಾಂಖ್ಯ ಮತ್ತು ಯೋಗ ಎರಡೂ ನ ನ ಪೃಥಕ್ ಬಾಲ ಬಾಲಾಹ ಪ್ರವದಂತಿ. ಪೃಥಕ್, ಸಾಂಖ್ಯದ ದಾರಿಯೇ ಬೇರೆ, ಯೋಗದ ದಾರಿಯೇ ಬೇರೆ, ಕರ್ಮದ ದಾರಿಯೇ ಬೇರೆ, ಜ್ಞಾನದ ದಾರಿಯೇ ಬೇರೆ. ಸಾಂಖ್ಯ ಅಂದ್ರೆ ಜ್ಞಾನ, ಅದು ಸಾಂಖ್ಯ ಅನ್ನೋ ಶಬ್ದಕ್ಕರ್ಥ ಹೇಳುವಾಗ ಹಿಂದೆ ಬಂದಿದೆ, ಶುದ್ಧಾತ್ಮ ತತ್ವ ವಿಜ್ಞಾನಂ ಸಾಂಖ್ಯಮಿತ್ಯ ವಿಧೀಯತೆ ಅಂತ. ಯೋಗ ಅಂದ್ರೆ ಕರ್ಮಯೋಗ. ಈ ಎರಡು ಜ್ಞಾನ ಕರ್ಮಗಳಿಗೆ ಬೇರೆ ಬೇರೆಯದೇ ಆದ ಅಸ್ತಿತ್ವವನ್ನು ಕಲ್ಪಿಸಿ ಹೇಳುವವರು ಬಾಲರು. ಬಾಲ ಅಂದ್ರೆ ಇನ್ನು ಎಳೆಯರು. ನ ಪಂಡಿತಾಹ ಪ್ರವದಂತಿ, ಜ್ಞಾನಿಗಳಾದವರು ಹಾಗೆ ಹೇಳುವುದಿಲ್ಲ. ಏಕಂ ಅಪಿ ಅಸ್ ಆಸ್ಥಿತ ಸಮ್ಯಕ್ ಉಭಯೋರ್ವಿಂದತೆ ಫಲಂ. ತುಂಬಾ ಅದ್ಭುತವಾದ ಸಾಲು. ಯಾವುದೋ ಒಂದರಲ್ಲಿ ಅವನು ಪ್ರಾಮಾಣಿಕವಾಗಿ ತೊಡಗಿದ್ದಾದ್ರೆ ಅವನಿಗೆ ಎರಡರ ದಾರಿಯಲ್ಲಿ ಸಾಗಿದ್ದರ ಫಲ ಏನುಂಟೋ ಅದು ಒಂದರಿಂದನೇ ಸಿಗುತ್ತೆ. ಒಂದ್ರಲ್ಲಿ ಪರ್ಫೆಕ್ಟ್ ಆಗಿದ್ರೆ ಇನ್ನೊಂದು ದಾರಿಯಲ್ಲಿ ಹೋದಾಗ, ಯಾಕಂದ್ರೆ ಕೆಲವೊಮ್ಮೆ ನಮ್ಗೆ ಹೇಗೇ ಹೇಳಿದ್ರು ಒಂದು ಅನ್ಸುದೇನು ಅಂದ್ರೆ, ಅಂತೂ ಜ್ಞಾನದ ಫಲ ಸಿಗುದಿಲ್ಲ ಅಲ್ವಾ ಕರ್ಮಯೋಗಿಗಳಿಗೆ ಅಂತ ಒಂದು ಡೌಟ್ ಉಳಿಯತ್ತೆ. ಕರ್ಮದ ದಾರಿಯಲ್ಲಿ ಹೋದವನಿಗೆ ಜ್ಞಾನದಲ್ಲಿ, ಯಾಕಂದ್ರೆ ಯಾವಾಗ್ಲೂ ಕೃಷ್ಣನು ಕೂಡ ಮುಂದೆ ಎಷ್ಟೋ ಸಲ ಹೇಳುವಾಗ ಜ್ಞಾನಯೋಗೋ ವಿಶಿಷ್ಯತೆ ಅಂತ ಎಲ್ಲ ಹೇಳಿದ್ದು ನಮಗೆ ಕಿವಿಗೆ ಬೀಳುತ್ತೆ. ನಮಗೆ ಜ್ಞಾನದ ದಾರಿಯಲ್ಲಿ ಸಾಗ್ಲಿಕ್ಕಾಗ್ತಿಲ್ಲ, ಆದ್ರೆ ಕರ್ಮದ ದಾರಿಯಲ್ಲಿ ಸಾಗಿದ್ರೆ ಜ್ಞಾನದ ಫಲ ಸಿಗುದಿಲ್ಲಲ್ಲ ಅಂತ ಒಂದು ವ್ಯಥೆ ಉಳಿದೇ ಬಿಡುತ್ತೆ ಅಲ್ವಾ? ಅದನ್ನ ಕೃಷ್ಣ ಅಡ್ರೆಸ್ ಮಾಡಿ ಹೇಳ್ತಾನೆ, ಒಂದ್ರಲ್ಲಿ ಚೆನ್ನಾಗಿ ಪಳಗಿದ್ರೆ ಅವನು ಎರಡರ ಫಲವನ್ನೂ ಕೂಡ ಪಡಿ ಪಡೀತಾನೆ. ಅದು ಹೇಗ್ ಸಾಧ್ಯ ರೀ? ಕಾಫಿ ಕುಡಿದ್ರೆ ಚಹಾದ ರುಚಿ ಗೊತ್ತಾಗತ್ತಾ ಅಂತ ನಮಗೆ ಒಂದು ಡೌಟ್ ಬರುತ್ತೆ. ಅದಕ್ಕೆ ಮುಂದೆ ಅದರ ವಿವರಣೆ ಇದೆ, ನಾವು ಆ ಭಾಷ್ಯ ನೋಡುವಾಗ ಗೊತ್ತಾಗುತ್ತೆ. ಒಟ್ಟು ಹೇಗೆ ಅನ್ನೋದು ನೋಡುವ ನೋಡ್ತಾ ಹೋಗೋಣ. ಆದರೆ ಏಕಂ ಅಪಿ ಆಸ್ಥಿತಃ, ಆ ನಾಜೂಕಾಗಿ ಹೆಚ್ಚು ಕಮ್ಮಿ ಆಗದಂತೆ ಅದರ ರೀತಿ ರಿವಾಜುಗಳನ್ನು ಪಾಲಿಸುವ ವಿಷಯದಲ್ಲಿ ಶ್ರದ್ಧೆಯಿಂದ ಒಂದು ದಾರಿಯನ್ನು ಗಟ್ಟಿಯಾಗಿ ಹಿಡಿದ ಅಂದ್ರೆ ಸಮ್ಯಕ್ ಆಸ್ಥಿತಃ, ಏಕಂ ಅಪಿ ಸಮ್ಯಕ್ ಆಸ್ಥಿತಃ, ಒಂದೇ ಒಂದರಲ್ಲಾದ್ರೂ ಗಟ್ಟಿಯಾಗಿ ನೆಲೆ ನಿಂತವನಿಗೆ ಉಭಯೋಹು ಫಲಂ ವಿಂದತೆ, ಎರಡರ ಫಲವೂ ಕೂಡ ಚೆನ್ನಾಗಿ ಸಿಗುತ್ತೆ. ಅದು ಯಾವತ್ತೂ ಕೂಡ ಮೇಲ್ನೋಟಕ್ಕೆ ಅದು ಚೂರು ಒಂದಕ್ಕೊಂದು ವಿರುದ್ಧ ಅನ್ನುವ ಹಾಗೆ ಕಾಣಬಹುದು, ಆದರೆ ಅದು ಅಂತರಂಗದಿಂದ ಒಂದಕ್ಕೊಂದು ವಿರುದ್ಧವಾದದ್ದಲ್ಲ ಅಂತ ಅದು ಮುಂದೆ ಹೇಳ್ತಾರೆ. ಒಟ್ಟು ಸನ್ಯಾಸವು ಏನು ಹೇಳಿಕೊಟ್ಟಿದೆ? ಸನ್ಯಾಸೋ ಹಿ ಜ್ಞಾನಾಂತರಂಗತ್ವೇನ ಉಕ್ತಃ.
ಸನ್ಯಾಸದ ಮಾತು ಯಾಕೆ ಬಂತು ಇಲ್ಲಿ ತನಕ ಅಂದ್ರೆ, ಇದು ಸನ್ಯಾಸ ಅನ್ನೋದು ಶೋಬಾಜಿ ಅಲ್ಲ. ಎಷ್ಟು ಅವ್ರು ಆದ್ರಿಂದಾಗಿ ಅವ್ರು ಯಾ ಈ ಕೆಲವು ಸನ್ಯಾಸಿಗಳೆಲ್ಲ ಈಗ ಒಂದು ಕುಂಭಮೇಳದಲ್ಲಿ ಕಾಣ್ತಾರೆ ಬಿಟ್ರೆ ಬೇರೆ ಸಮಯದಲ್ಲಿ ಕಾಣುವುದೇ ಇಲ್ಲ ಯಾರಿಗೂ. ಅವರು ಅಂತರಂಗ ಸನ್ಯಾಸದ ಮುಖ್ಯ ಗುಣವೇ ಆಂತರಂಗಿಕವಾದ ಸಾಧನೆ. ನತಸ್ಯ ತತ್ವಗ್ರಹಣಾಯ ಅಂತ ಹೇಳುವಾಗ ಹಿಂದೆ ಏನ್ ಮಾತು ಬಂತು? ಆ ಏನದು ಕರ್ಮಯೋಗೋ ವಿಶಿಷ್ಯತೆ ಅಂತ ಮಾತು ಬಂತು. ಕ ತಯೋಸ್ತು ಕರ್ಮ ಸನ್ಯಾಸಾತ್ ಕರ್ಮಯೋಗೋ ವಿಶಿಷ್ಯತೆ ಅಂತ ಮಾತು ಬಂತು. ಕರ್ಮಯೋಗ ಅನ್ನೋದೇ ಅಂದ್ರೆ ಏನೂ ಮಾಡದೆ ದ್ವೇಷಾಸೂಯೆಗಳಿಲ್ಲ, ಆದ್ರೆ ಏನೂ ಕಾರ್ಯವನ್ನು ಮಾಡ್ತಿಲ್ಲ ಅನ್ನುವ ವರ್ತನೆಗಿಂತ ಅದನ್ನು ಮುಂದುವರಿಸಿ ಕರ್ಮಯೋಗದಲ್ಲಿ ತೊಡಗುವುದೇ ಮುಖ್ಯ ಅಂತ ಏನು ಮಾತು ಬಂತು, ಆ ಮಾತಿಗೆ ಉತ್ತರವಾಗಿ ಈ ಮಾತು ಬಂತು. ಅಂದ್ರೆ ಅತಃ ಕಥಂ ಸಹ ಅವಮಃ ಇತ್ಯತಃ ಆಹ, ಕರ್ಮಯೋಗ ಅನ್ನುವುದೇ ಶ್ರೇಷ್ಠ ಹೊರತು ಸನ್ಯಾಸ ಅಲ್ಲ ಅನ್ನುವ ಈ ಮಾತನ್ನ ನಾವು ಅರ್ಥ ಮಾಡಿಕೊಳ್ಳುವುದು ಹೇಗೆ ಅನ್ನುವುದಕ್ಕೆ ಇಲ್ಲಿ ನಿರೂಪಣೆ ಬಂದದ್ದು. ನತತ್ವಗ್ರ ನತಸ್ಯ ತತ್ವಗ್ರಹಣಾಯ ಸಾಕ್ಷಾದ್ ವರೀಯಸೀರಪಿ ವಾಚ ಸಮಾಸನ್ ಸ್ವಪ್ನೆ ನಿರುಕ್ತ್ಯಾಗ್ರಹಮೇಧ ಸೌಖ್ಯಂ ನಯಸ್ಯ ಹೇಯಾನುಮಿತಂ ಸ್ವಯಂ ಸ್ಯಾತ್. ಅಲ್ಲಿಲ್ಲ, ಇದು ಭಾಗವತದ ಮಾತು, ಅಲ್ಲಿ ತತ್ವಗ್ರಹಣಾಯ ಅಂತ ಅಷ್ಟೇ ಇದೆ. ಅದರ ಪೂರ್ತಿ ಶ್ಲೋಕ ಹೀಗಿತ್ತು. ಆ ಕನಸಿನ ದೃಷ್ಟಾಂತದ ಆ ಉದ್ದೇಶವನ್ನಿಟ್ಟುಕೊಂಡು ಬಂದದ್ದಿದು. ಸಂಸಾರದ ಸುಖ ಎಲ್ಲ ಈ ಸಂಸಾರ ಈ ಸ್ವಪ್ನದ ಹಾಗೆ, ಅದರಲ್ಲಿ ಹುರುಳಿಲ್ಲ, ಅದು ಆಗ ಖುಷಿ ಕೊಡುತ್ತೆ, ಅದರದ್ದು ಮುಂದುವರಿಯಲ್ಲ ಅಂತ ಅಷ್ಟೇ ಅರ್ಥ. ಕನಸಿನಲ್ಲೂ ಅಲ್ಲಿ ಅವನು ಸುಖ ಅನುಭವಿಸಿದ್ದಾನೆ, ಆದ್ರೆ ಅದು ಕೈಯಲ್ಲಿ ಏನೋ ಗಂಟಿದೆ ಅಂತ ಅನ್ಕೊಂಡು ಭಾರಿ ಬಿಗಿಯಾಗಿ ಹಿಡ್ಕೊಂಡು ಎದ್ದೇಳುವಾಗ್ಲೂ ಆ ಕೈ ಹಾಗೆ ಇರುತ್ತೆ, ನೋಡಿದ್ಮೇಲೆ ಗೊತ್ತಾಗುತ್ತಿಲ್ಲ ಅಂತ. ಅಲ್ಲಿ ಅವನು ಖುಷಿ ಪಟ್ಟಿದ್ದಾನೆ, ಅದರಿಂದ ನೋಟನ್ ಆ ನೋಟಿನಿಂದ ಅಂಗಡಿಯಲ್ಲಿ ವ್ಯಾಪಾರ ಮಾಡಿದ್ದಾನೆ, ಅವನಿಂದ ಕೆಜಿಗಟ್ಟಲೆ ಆ ಪದಾರ್ಥ ತಗೊಂಡಿದ್ದಾನೆ, ಅದನ್ನು ಚೆನ್ನಾಗಿ ಮುಕ್ಕಿ ತಿಂದಿದ್ದಾನೆ, ತಿಂದು ಹೊಟ್ಟೆ ಎಲ್ಲ ತುಂಬಿದ ಅನುಭವವಾಗಿದೆ, ತೃಪ್ತಿಯಿಂದ ತೇಗಿಯೂ ಇದ್ದಾನೆ. ಆದ್ರೆ ಅದು ಎದ್ದಾಗ ಏನೂ ಇಲ್ಲ. ಹಾಗೇನೆ ಈ ಸಂಸಾರ ಅನ್ನೋದು ತತ್ಕಾಲದಲ್ಲಿ ಸುಖ ಕೊಡ್ತಾ ಇದೆ, ಆದ್ರೆ ಅದು ಆ ಸುಖದ ಮುಂದುವರಿಕೆ ಅದರಿಂದ ಆಗುದಿಲ್ಲ ಅನ್ನೋದನ್ನ ಯಾರಿಗೆ ಇದು ಸ್ವಯಂ ತಿಳಿಲಿಕ್ಕೆ ಸಾಧ್ಯ ಇಲ್ವೋ, ಅಂದ್ರೆ ಈ ಸುಖ ಅನ್ನೋದು ತಾ ತಾತ್ಕಾಲಿಕ, ಶಾಶ್ವತ ಅಲ್ಲ ಅನ್ನೋದನ್ನು ಬಿಡಿಸಿ ಹೇಳಿದ್ಮೇಲೂ ತಾನೇ ತಿಳಿಲಿಕ್ಕೆ ಆಗುದಿಲ್ವೋ ಅವನಿಗೆ ನ ನಯಸ್ಯ ಹೇಯಾನುಮಿತಂ ಸ್ವಯಂ ಸ್ಯಾತ್, ವರೀಯಸಿ ಅಪಿ ವಾಚಃ, ಅತ್ಯಂತ ಶ್ರೇಷ್ಠವಾದ ವೇದಗಳು ಕೂಡ ಅವನಿಗೆ ಈ ತತ್ವಜ್ಞಾನವನ್ನು ಮೂಡಿಸ್ಲಿಕ್ಕೆ ಸಾಧ್ಯ ಇಲ್ಲ. ಸ್ವತಃ ಅವನಿಗೆ ಲೋಕದಲ್ಲಿ ಸಿಗುವ ಸುಖದ ತತ್ಕಾಲದ ಭಾವ ಅರ್ಥ ಆಗದೇ ಇದ್ರೆ, ಅದು ತಾತ್ಕಾಲಿಕ ಅಂತ ಗೊತ್ತಾಗದೇ ಇದ್ರೆ ಬೇರೆ ಏನು ಮಾಡ್ಲಿಕ್ಕೆ ಆಗುದಿಲ್ಲ. ಹಾಗಾಗಿ ಕರ್ಮಯೋಗ ಅನ್ನೋದು ಮಿಗಿಲಾಗತ್ತೆ. ಅದರಿಂದಾಗಿ ಬಹಳ ಗಂಭೀರವಾಗಿ ಯೋಚನೆ ಮಾಡಬೇಕು. ರಾಗದ್ವೇಷಗಳಿಂದ ಕೂಡಿದ್ದ ಕರ್ಮ ಯೋಗ ಅನ್ನೋದು ಕೀಳೆ. ದ್ವಂದ್ವಾತತೆ ದ್ವಂದ್ವಾತೀತತೆಯಿಂದ ರಾಗದ್ವೇಷಗಳಿಂದ ಕೂಡದೆ ಕೂಡಿರುವ ಕರ್ಮಯೋಗಕ್ಕಿಂತ ರಾಗದ್ವೇಷಗಳಿಂದ ಕೂಡದ ಕರ್ಮಯೋಗ ಶ್ರೇಷ್ಠ. ರಾಗದ್ವೇಷಗಳಿಲ್ಲ ಆದ್ರೆ ಕರ್ಮ ಮಾಡ್ತಿಲ್ಲ, ರಾಗದ್ವೇಷಗಳಿಲ್ಲ ಕರ್ಮ ಮಾಡ್ತಿದ್ದಾನೆ. ಈ ಎರಡರಲ್ಲಿ ರಾಗದ್ವೇಷಗಳಿಲ್ಲದೆ ಕರ್ಮ ಮಾಡುವವನೇ ಶ್ರೇಷ್ಠ ಆಗ್ತಾನೆ. ರಾಗದ್ವೇಷಗಳಿಲ್ಲ ಅನ್ನೋದು ಅಷ್ಟರಿಂದನೇ ಯಾವ ಕಾರ್ಯವೂ ಸಿದ್ಧಿ ಆಗುವುದಿಲ್ಲ. ಇದಿಷ್ಟು ನಮಗೆ ಕ್ಲಿಯರ್ ಆಗಿರಬೇಕು. ಯಾಕೆಂದ್ರೆ ಕರ್ಮಯೋಗದ ಬಗ್ಗೆ ಕೆಲವೊಮ್ಮೆ ಬೈದ ಮಾತುಗಳಿವೆ. ಆ ಅಗ್ನಿಮುಗ್ಧ ಹವೈ ಧೂಮತ ಅಂತಹ ಸೋಂಲೋಕಂನ ಪ್ರತಿಜಾನಂತಿ, ಧೂ ಹೊಗೆಯಲ್ಲಿ ಮುಕ್ ಹೊಗೆ ಮುಕ್ಕಿಕೊಂಡು ಬದುಕುವಂತಹ, ಕಿಟಕಿಯೂ ಇಲ್ಲದಂತಹ ಕೋಣೆಯಲ್ಲಿ ಭಾರೀ ನಾನು ಯಾಗ ಮಾಡ್ತಾ ಇದ್ದೇನೆ ಅಂತ ಭಾವಿಸುವವನು ಬರೀ ಹೊಗೆ ಕುಡಿದದ್ದೇ ಬಂತು ಹೊರತು ಸ್ವರ್ಗಲೋಕಕ್ಕೆ ಹೋಗಲ್ಲ ಅನ್ನೋ ತರದ ಮಾತುಗಳಿವೆ. ಸ್ವಂಲೋಕಂನ ಪ್ರತಿಜಾನಂತಿ, ತಮ್ಗೆ ಯಾವ ಲೋಕಕ್ಕೆ ಹೋಗ್ಬೇಕು ಅಂತಲೂ ಗೊತ್ತಾಗಲ್ಲ, ಅಲ್ಲೇ ಪ್ರಾಣ ಕಳ್ಕೊಂಡಿರ್ತಾರೆ ಹೊಗೆ ಮುಕ್ಕಿ. ಆದ್ರಿಂದಾಗಿ ಯಜ್ಞಶಾಲೆಯ ಬೆಂಕಿಗೆ ಮೋಹಗೊಂಡವನು, ಹೊಗೆಯ ನಡುವೆ ಸಿಕ್ಕಿಬಿದ್ದವನು ಭಗವಂತನನ್ನು ಕೂಡ ಕಾಣುವುದಿಲ್ಲ ಅಂತ. ಹ್ಮ್ ಪ್ಲವಾಹೀತೆ ಅದೃಢ ಯಜ್ಞ ರೂಪಾಹ. ಯಜ್ಞ ಅನ್ನೋದು ಸ್ವಲ್ಪ ಅದರ ಶ್ರದ್ಧೆ ಕಮ್ಮಿ ಆದ್ರೆ ಅದು ತೂತು ಬಿದ್ದ ದೋಣಿಯ ಹಾಗೆ ಅಂತ ಮಾತಿದೆ. ಪ್ಲವಾಹ್ಯತೆ ಅದೃಢ ಯಜ್ಞ ರೂಪಾಹ, ಅದಕ್ಕೆ ಸರಿಯಾಗಿ ಬಡಿಬೇಕು, ಮಧ್ಯ ತೂತುಗಳು ಇಲ್ಲದಂತೆ ಅದನ್ನ ಜಾಗ್ರತೆ ವಹಿಸಬೇಕು. ಇಲ್ಲ ಅಂದ್ರೆ ಅದು ಸಮುದ್ರದ ಮಧ್ಯ ತನಕ ಮುಳುಗಲ್ಲ, ಮಧ್ಯಕ್ಕೋಗಿ ಮುಳುಗತ್ತೆ. ಚೂರೆ ತೂತಿರುವಂತದ್ದು ಗೊತ್ತಾಗಲ್ಲ. ನಾವು ಓ ದೋಣಿಯಲ್ಲಿ ಹೋಗ್ತಾ ಇದ್ದೇವೆ ಅಂತ ಭಾವಿಸಿ ಮಧ್ಯ ಮಧ್ಯ ಇನ್ನು ತಳಲು ತಳನೂ ಸಿಗದೆ ಇರುವಷ್ಟು ಆಳಕ್ಕೆ ಹೋದಾಗ ಅದು ಮುಳುಗಿಸಿ ಹಾಕತ್ತೆ. ಹೀಗೆ ಈ ಪದ್ಯದಲ್ಲಿ ಏನು ಹೇಳಿದ್ರು ಅನ್ನೋದನ್ನ ತಾತ್ಪರ್ಯ ನಿರ್ಣಯದಲ್ಲೂ ಕೂಡ ಇನ್ನಷ್ಟು ಸಂಗತಿಗಳನ್ನು ಹೇಳಿದ್ದಾರೆ. ಆ ಭಾಷ್ಯದಲ್ಲಿ ಇನ್ನೊಂದೆರಡು ವಾಕ್ಯ ಇದೆ, ನೆಕ್ಸ್ಟ್ ಪೇಜಲ್ಲಿದೆ. ಎರಡೂ ಅಂತರಂಗದ ಸಾಧನೆಗಳೇ ಸಾಂಖ್ಯ ಮತ್ತು ಯೋಗ, ಅಂದ್ರೆ ಕರ್ಮಯೋಗ ಮತ್ತು ಜ್ಞಾನಯೋಗ. ದ್ವಂದ್ವಾತೀತವಾದಂತಹ ಕರ್ಮ ಮತ್ತು ಯಕ್ರಿಯಾವಾನ್ ಸ ಪಂಡಿತ, ತತ್ವಜ್ಞಾನದಿಂದ ಕೂಡಿದ ಗೈಮೆ. ಗೈಮೆ ಅಂದ್ರೆ ಕ್ರಿಯೆ ಆಗದೆ ಬರೀ ಜ್ಞಾನ ಇತ್ತು ಅಂದ್ರೆ ಉಪಯೋಗ ಇಲ್ಲ. ಜ್ಞಾನ ಇದ್ದು ಅದು ಕ್ರಿಯಾರೂಪಕ್ಕೆ ಬರುವಂತದ್ದಾದ್ರೆ ಅದು ಸಾಂಖ್ಯ. ದ್ವಂದ್ವಾತೀತವಾಗಿ ಕರ್ಮನಿಷ್ಠೆಯಿಂದ ಕೂಡಿದ ಕ ವ್ಯವಸ್ಥೆ ಆದ್ರೆ ಅದು ಕರ್ಮಯೋಗ.
ಅದನ್ನೇ ಮುಂದೆ ಆ ಮಾತು ಹೇಳುವಂಥದ್ದು. ಅಗ್ನಿಮುಗ್ಧೋ ವೈ ಧೂಮತಾಂತಹ ಸ್ವಂ ಲೋಕಂ ನ ಪ್ರತಿಜಾನಾತಿ ಸ್ವಂ ಲೋಕಂ ನ ವಿದಂತಿತೆ ಅಂತ ಭಾಗವತದಲ್ಲಿರುವಂಥದ್ದು. ಮಾಯಃ ಪದವ್ಯಃ ಪಿತರ ಪಿತರಸ್ಮಾದಾಶ್ರಿತ ಪಿತರಸ್ಮಾದಾಶ್ರಿತ ಯಾ ಯಜ್ಞಶಾಲಾ ಯಜ್ಞಶಾಲಾ ಆಸನ ಧೂಮ್ರವರ್ತ್ಮನಾಂ ಇತ್ಯಾದಿ ಕಾಮ್ಯಕರ್ಮ ವಿಷಯಂ ಇತಿ ಭಾವಃ. ತೇ ತ್ವನ್ಯಥಾ ವಿದಂತಿ ತೇ ಬಾಲಾಃ. ನೆಕ್ಸ್ಟ್ ಪೇಜಲ್ಲಿದೆ ಇದು ಭಾಷ್ಯದ ಮಾತು. ಎರಡೂ ಸಾಂಖ್ಯ ಮತ್ತು ಯೋಗ ಎರಡೂ ಹಾ ಅಲ್ಲೇ ಇದೆ, ಅಲ್ಲೇ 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 ಅಲ್ಲೇ. ಅಗ್ನಿಮುಗ್ಧೋ ವೈ ಧೂಮತಾಂತಹ ಸ್ವಂ ಲೋಕಂ ನ ಪ್ರತಿಜಾನಾತಿ. ಅಗ್ನಿ ಮುಕ್ಕಿದವನು, ಆ ಅಗ್ನಿಗೆ ಮೋಹಗೊಂಡವನು, ಅಂದ್ರೆ ಬೆಂಕಿ ನೋಡುವುದೇ ಒಂದು ಖುಷಿ, ಬೆಂಕಿಯಲ್ಲಿ ಕೂತ್ಕೊಳ್ಳೋದು ಅಂದ್ರೆ ಬೆಂಕಿ ಮುಂದೆ ಕೂತೆ ಅಂತ ಕೆಲವರಿಗೆ ಖುಷಿ. ಕೆ ಬೆಂಕಿಯಲ್ಲಿ ಏನೋ ಒಂದು, ಅದು ಬೆಂಕಿ ಎಳೆಯತ್ತೆ ಒಂದು, ನೀವು ನೋಡಿ ಸುಮ್ಮನೆ ಎಲ್ಲೋ ಬೆಂಕಿ ಇದ್ರೆ ಆ ಸುತ್ತಮುತ್ತ ಏನೋ ಒಂದು ಕಸ ಕಡ್ಡಿ ಎಲ್ಲ ಹಾಕಿ ಅದನ್ನು ಉರಿಸ್ತಾ ಅದರ ಮುಂದೆ ಕೂತ್ಕೊಳ್ಳೋದೊಂದು ಖುಷಿ. ಚಳಿ ಇರುವಾಗ ಅದು ಬೇರೆ ತರ, ಚಳಿ ಇದ್ದಾಗ್ಲೂ ಹಾಗೆ ಆಗತ್ತೆ. ಇಲ್ಲ ಅಂದ್ರೂ ಬೆಂಕಿ ಅನ್ನೋದು ಸೆಳೆಯತ್ತೆ, ಕಣ್ಣನ್ನು ಎಳೆಯತ್ತೆ, ಮೈಯನ್ನ ಅದರ ಹತ್ರ ಕರ್ಕೊಂಡು ಬರುವಂತೆ ಮಾಡುತ್ತೆ. ಹವೈ ಧೂಮತಾಂತಹ, ಧೂಮಕ್ಕೆ ಒದ್ದಾಡುವವನು ಸ್ವಂಲೋಕಂನ ಪ್ರತಿಜಾನಾತಿ, ತನ್ನ ಸ ಲೋಕವನ್ನ ತಾನು ಅರಿಯಲಾರನು, ತನ್ನ ನಿಜದ ಸಂಗತಿಯನ್ನ ಆತ ತಿಳಿಯನಾರ. ಮಾವಃ ಪದವ್ಯಃ ಪಿತಃ ಅಂತ ಸಂಬೋಧನೆ. ಹೇ ತಂದೆ, ನೀವು ಸಂಪಾದಿಸಿರುವಂತಹ ಮೇಲಿನ ಲೋಕದ ಅದ್ಭುತ ಸ್ಥಾನಗಳೆಲ್ಲವೂ ಕೂಡ ಯೋಗದ ಶಾಲೆಯಲ್ಲಿ ಕುಳಿತು ಹೊಗೆಯ ದಾರಿಯಲ್ಲೇ ಸಾಗುವಂಥದ್ದು. ಅಲ್ಲೆಲ್ಲ ಬರೀ ಹೊಗೆನೇ ತುಂಬಿಕೊಂಡಿರುತ್ತೆ ನೀವು ಹೋಗುವ ತಾಣಗಳೆಲ್ಲ. ನೀವು ಎಲ್ಲೋದ್ರೂ ಬೆಂಕಿಯ ಹೊಗೆಯ ದಾರಿಯೇ ಆಗಿರುತ್ತೆ, ಅದು ನಮ್ಮ ದಾರಿ ಅಲ್ಲ ಅಂತ ಭಾಗವತದಲ್ಲೇ ಬಂದ ಮಾತು. ಈ ಮಾತುಗಳಿಗೆಲ್ಲ ಅಂದ್ರೆ ಇಲ್ಲಿ ಮತ್ತೆ ಕರ್ಮ ಕರ್ಮದ ದಾರಿಯನ್ನ ನಮ್ಗದು ಇಷ್ಟ ಇಲ್ಲ ಅಂತ ಹೇಳಿದ ಹಾಗೆ ಕಾಣುತ್ತೆ. ಅಗ್ನಿ ಹೋತ್ರಾದಿ ಕರ್ತವ್ಯಗಳಲ್ಲೇ ತೊಡಗಿದವರು ಬರೀ ಬೆಂಕಿಯ ವ್ಯಾಮೋಹಕ್ಕೊಳಗಾದ್ರೆ, ಹೊಗೆಯ ಮುಕ್ಕುವಿಕೆಗೆ ತಮ್ಮ ಬದುಕನ್ನ ಒಪ್ಪಿಸಿಬಿಟ್ರೆ, ಆ ತಿಳುವಳಿಕೆ ಇಲ್ಲದ, ಅಂದ್ರೆ ರಾಗದ್ವೇಷ ಅಂದ್ರೆ ಅದರಲ್ಲಿ ಏನಾಗುತ್ತೆ ಅಂದ್ರೆ ಒಂದು ಪ್ರತಿಷ್ಠೆ, ಉತ್ತಮ ಲೋಕದ ಪ್ರಾಪ್ತಿಯ ಬಗ್ಗೆ, ಸ್ವರ್ಗದ ಆದ್ಭುತ್ಯದ ಬಗ್ಗೆ ಎಲ್ಲ ಏನೇನೋ ತಲೆಯಲ್ಲಿ ಓಡುತ್ತೆ. ಅಷ್ಟೇ ಇಟ್ಟುಕೊಂಡ್ರೆ ಕಾಮ್ಯ ಕರ್ಮಗಳಿಗೆ ಸಂಬಂಧಪಟ್ಟಂತೆ ಈ ಕರ್ಮಯೋಗವನ್ನ ನಿರಾಕರಣೆ ಮಾಡಿದ್ದು. ಬರೀ ಏನೋ ಒಂದು ಕಾಮ್ಯ ಕರ್ಮ ಇತ್ಯಾದಿ ಕಾಮ ಕರ್ಮ ವಿಷಯಂ ಇತಿ ಭಾವ.
ಇಲ್ಲಿ ಹೇಳಿದ ಮಾತುಗಳು ಭಾಗವತದಲ್ಲಾಗಲಿ ಅಥವಾ ಬೇರೆ ಕಡೆ ವೇದಗಳಲ್ಲಿ ಬಂದ ಮಾತುಗಳಾಗಲಿ, ಸ್ವಂಲೋಕಂ ನಬಿದ ನಬಿದಂತಿತೆ ಅನ್ನುವ ಮಾತುಗಳೆಲ್ಲ ಬಾಲಬುದ್ಧಿಯ ಮಂದಿಗೆ ಕಾಮ್ಯಕರ್ಮದ ವಿಷಯದಲ್ಲಿ ಅವರಿಗೆ ಪಟ್ ಏನು ಒಂದು ಭಾರಿ ಆಸಕ್ತಿ ಇದೆ ಅದರ ಬಗ್ಗೆ ಹಿ ಅದು ಕರ್ಮಯೋಗ ಅನ್ನೋದು ಆ ಹೀನ ಅಥವಾ ಅದು ಸ್ಥಾನದಿಂದ ಕೀಳು ಅನ್ನುವ ಅಂಶಕ್ಕೆ ಹೇಳಿದ್ದು ಹೊರತು, ಏ ತ್ವನ್ಯಥಾ ವದಂತಿ ತೇ ಬಾಲ, ಯಾರು ಕಾಮಕರ್ಮ ವಿಷಯವೇ ಪ್ರಧಾನ ಅಂತ ಹೇಳ್ತಾನೋ ಅವರೆಲ್ಲ ಮಕ್ಕಳೇ, ಬುದ್ಧಿ ಮಾತ್ರ ದೊಡ್ಡದು ಅಂತ ಅನ್ಸಿರುತ್ತೆ. ಆದ್ರಿಂದಾಗಿ ಜ್ಞಾನಿಗಳಾದವರು ಕಾಮ್ಯಯೋಗ ಕಾಮ್ಯ ಸಾರಿ ಕರ್ಮಯೋಗ ಮತ್ತು ಜ್ಞಾನಯೋಗಕ್ಕೆ ಎರಡು ಬೇರೆ ಬೇರೆ ದಾರಿ ಅಂತ ಹೇಳುವುದಿಲ್ಲ. ಹಾಗೆ ಬೇರೆ ದಾರಿ ಅಂತ ಒಪ್ಪುವವರ ಪ್ರಕಾರ ಕರ್ಮಯೋಗ ಅನ್ನೋದು ಕೀಳು ಅನ್ಸುತ್ತೆ, ಜ್ಞಾನಯೋಗ ಮೇಲು ಅಂತ ಅನ್ಸುತ್ತೆ. ಆದ್ರೂ ಶಾಸ್ತ್ರೀಯವಾಗಿ ಹಾಗಲ್ಲ. ಇಬ್ಬರಿಗೂ ಎರಡೂ ದಾರಿಯಲ್ಲಿ ಹೋಗುವವರಿಗೂ ಒಂದು ದಾರಿಯಲ್ಲಿ ಗಟ್ಟಿಯಾಗಿ ನಿಂತಿದ್ದಾನೆ ಅಂದ್ರೆ ಅವನು ಎರಡನೇ ದಾರಿಗೆ ಹೋಗ್ಲಿಕ್ಕೆ ಬೇಕಾದಂತಹ ಸಂಗತಿಯನ್ನ ಅವನು ಸಂಪಾದಿಸ್ತಾನೆ ಅನ್ನೋದನ್ನು ಹೇಳಿದಾಗಾಯ್ತು. ಇನ್ನು ಸ್ವಲ್ಪ ಮೇಲೆ ಹೋಗಿ ಆ ಕೆಳಗಡೆ ತಾತ್ಪರ್ಯದಲ್ಲಿ ಸುಮಾರು ಸಂಗತಿಗಳಿವೆ. ಸಾಂಖ್ಯ ಶಬ್ದೋದಿತ ಜ್ಞಾನಾಧಿಕಾರ, ನೆಕ್ಸ್ಟ್ ಪೇಜ್. ಇನ್ನು ಮುಂದೆ ಇದೆ, ಅಲ್ಲ ಮುಂದೆ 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 ನೆಕ್ಸ್ಟ್ ಪೇಜ್, ಇನ್ನು ಮುಂದೆ, ಹಾ ಇಲ್ಲೇ ಕೆಳಗೆ ಇದೆ. ಸಾಂಖ್ಯ ಶಬ್ದೋದಿತ ಜ್ಞಾನಾಧಿಕಾರ ಗೃಹಸ್ಥಾನಾಮೇವ ಯೋಗ ಶಬ್ದೋದಿತ ಕರ್ಮಾಧಿಕಾರ ಇತಿ ಮನ್ಯಂತೆ ತನ್ನ ಪಂಡಿತಾಃ ಮನ್ಯಂತೆ. ಕುತಃ? ಯಸ್ಮಾತ್ ಜ್ಞಾನಮಾರ್ಗಂ ಕರ್ಮಮಾರ್ಗಂಚ ಸಮ್ಯಗ್ ಆಸ್ಥಿತಃ ಉಭಯೋರಪಿ ಫಲಂ ಪ್ರಾಪ್ನೋತಿ ತಸ್ಮಾತ್ ಜ್ಞಾನಿನಾಂ ಕರ್ಮಾಪಿ ಅನುಷ್ಠೇಯಂ ಕರ್ಮಿಣಾಮಪಿ ಗೃಹಸ್ಥಾನಾಂ ಜ್ಞಾತವ್ಯೋ ಭಗವಾನ್ ನಹಿ ಜ್ಞಾನಂ ವಿನಾ ಕರ್ಮಣಃ ಸಮ್ಯಕ್ ಅನುಷ್ಠಾನಂ ಭವತಿ. ಇದಿಷ್ಟು ಇದಕ್ಕೆ ಸಂಬಂಧಪಟ್ಟ ಆಚಾರ್ಯರ ವಾಕ್ಯ. ಇದನ್ನ ಎಲ್ಲ ಸಮರ್ಥಿಸ್ಲಿಕ್ಕೋಸ್ಕರ ಮುಂದಿನ ಶಾಸ್ತ್ರದ ವಾಕ್ಯಗಳನ್ನ ಆಚಾರ್ಯರು ಕೊಟ್ಟಿದ್ದಾರೆ. ಆಚಾರ್ಯರು ಯಾವತ್ತೂ ಕೂಡ ಏನೇ ಸಂಗತಿಯನ್ನು ಹೇಳಿದ್ರು ಕೆಲವೊಂದು ಸರ್ತಿ ಅದ್ ನೇರ ಅರ್ಥ ಆಗುತ್ತೆ ಅಂದ್ರೆ ಮತ್ತೆ ತಮ್ಮ ವಾಕ್ಯ ಹಾಕಲ್ಲ. ಆ ವಾಕ್ಯಗಳಿಂದಲೂ ಸಾರ ಏನು ಗ್ರಹಿಸಬೇಕು ಅಂತ ಗೊತ್ತಾಗದೆ ಹೋದಾಗ ಮೊದಲು ಆಚಾರ್ಯರು ಪ್ರಮೇಯವನ್ನ ನಿರೂಪಣೆ ಮಾಡ್ತಾರೆ, ಮೂಲ ವಿಷಯವನ್ನ ನಿರೂಪಣೆ ಮಾಡ್ತಾರೆ. ಆ ವಿಷಯ ನಿರೂಪಣೆಗೆ ಸಾಕ್ಷಿಕವಾಗಿ ಇದು ನನ್ನ ಮಾತಲ್ಲ, ಇದು ವೇದವ್ಯಾಸರ ಮಾತು ಅಥವಾ ವೇದ ಪುರುಷನ ಮಾತು ಅಂತ ತೋರಿಸುವುದಕ್ಕೆ ಕೆಲವು ಆ ಕೋಟ್ಗಳನ್ನು ಮಾಡ್ತಾರೆ. ಕೋಟ್ ಮಾಡೋ ಉದ್ದೇಶ ನನಗೆ ಕೋಟೇಶನ್ ಗೊತ್ತಿದೆ ಅಂತಲ್ಲ, ನಾನು ಹೇಳಿದ್ದು ಅಕಸ್ಮಾತ್ ನಿಮಗೆ ನಂಬಿಕೆ ಬಾರದೇ ಇದ್ರೆ ನಂಬಲಿಕ್ಕೆ ಅರ್ಹಮ ಅರ್ಹವಾದ ಮೂಲಗಳಿಂದ ನಿಮಗೆ ವಿಷಯಗಳನ್ನು ಕೊಡ್ತೇನೆ, ಅದು ನನ್ನ ಮಾತಲ್ಲ, ಅದು ಶಾಸ್ತ್ರದ ಮಾತು ಅಂತ. ಈಗ ಅಲ್ಲಿ ಸಾಂಖ್ಯ ಶಬ್ದೋದಿತ ಜ್ಞಾನಾಧಿಕಾರ ಅಂತ ಮಾತು ಬಂತು.
ಬಾಲಾಸ್ತು ನ್ಯಾಸ ಶಬ್ದೇನ ಯತ್ಯಾಶ್ರಮಮೇವ ಸ್ವೀಕೃತ್ಯ ತತ್ಸ್ಥಾನಮೇವ. ಬಾಲ ಅಂತಂದ್ರೆ ಬುದ್ಧಿ ಇಲ್ಲದವರು ನ್ಯಾಸ ಶಬ್ದಕ್ಕೆ ಯತಿಯ ಆಶ್ರಮ ಅಂತ ಅರ್ಥ ಮಾಡ್ಕೊಂಡು ಅದನ್ನು ಸ್ವೀಕರಿಸಿ ಯತ್ಯಾಶ್ರಮಗಳಿಗೆ ಮಾತ್ರ ಸಾಂಖ್ಯ ಶಬ್ದದಿಂದ ಉಕ್ತವಾದ ಜ್ಞಾನಾಧಿಕಾರ, ಬೇರೆಯವರಿಗಿಲ್ಲ. ಗೃಹಸ್ಥರಿಗೆ ಯೋಗ ಶಬ್ದದಿಂದ ಹೇಳಿದ ಕರ್ಮದಲ್ಲಿಯೇ ಅಧಿಕಾರ ಅಂತ ಹೀಗೊಂದು ವ್ಯಾಖ್ಯಾನ ಮಾಡ್ತಾರೆ. ಗೃಹಸ್ಥಾನಾಮೇವ ಯೋಗ ಶಬ್ದೋದಿತ ಕರ್ಮಾಧಿಕಾರ ಇತಿ ಮನ್ಯಂತೆ. ಬಾಲರು ಹೀಗೆ ತಿಳ್ಕೊಳ್ಳುತ್ತಾರೆ. ಇದು ಸ್ಪಷ್ಟ ಗೊತ್ತಾಗತ್ತೆ. ನ್ಯಾಸ ಅಂದ್ರೆ ಬರೀ ಯತ್ಯಾಶ್ರಮ ಅಂತ ತಿಳ್ಕೊಂಡ್ಬಿಟ್ಟವರು ಸಾಂಖ್ಯ ಶಬ್ದಕ್ಕೆ ನಾವೇ ಅಧಿಕಾರಿಗಳು ಇಲ್ಲ, ಹಾಗೊಂದು ದೊಡ್ಡ ವಾದ ಇದೆ. ಇವತ್ತಿಗೂ ಅದನ್ನ ಸಾಧಿಸಿ ಹೇಳುವ ಚಿಂತನೆಗಳ ದರ್ಶನಗಳ ದಾರಿಗಳಿವೆ. ಸನ್ಯಾಸ ಆದವರಿಗೆ ಮಾತ್ರ ಮೋಕ್ಷ ಅಂತ ಹೇಳೋರಿದ್ದಾರೆ. ಜ್ಞಾನ ಪಡಿಲಿಕ್ಕೆ ಅವನಿಗೇನೆ ಅಧಿಕಾರ, ಬೇರೆಯವರಿಗಲ್ಲ ಅಂತ ಬಡ್ಕೊಳ್ಳೋರು ಇವತ್ತಿಗಿದ್ದಾರೆ. ಕೆ ಮೇಲ್ನೋಟಕ್ಕೆ ನಮಗೆ ಅವರು ಹಾಗೆ ತಮ್ಮನ್ನ ತಾವು ತೋರ್ಪಡಿಸಲ್ಲ. ಜಗತ್ತಿನಲ್ಲಿ ಈ ಚಿನ್ ಅಲ್ಲಿ ಕನಿಷ್ಠ ಪಕ್ಷ ಇಷ್ಟಾದ್ರೂ ಚಿಂತನೆ ಮಾಡ್ತಾರೆ ಅವರು. ಇನ್ನು ಇದಕ್ಕೆ ಹೊರತುಪಡಿಸಿದ ಆ ಮತಗಳಲ್ಲಿ ಅಥವಾ ಧರ್ಮ ಅಂತ ನಾವು ಕರೀಲಿಕ್ಕೆ ಆಗಲ್ಲ ಅದನ್ನ. ಧರ್ಮ ಅಂದ್ರೆ ಅದು ಧಾರಣೆ ಮಾಡ್ಲಿಕ್ಕೆ ಇರುವುದೇ ಅಲ್ಲ, ಮತ ಅಂತ ಇಟ್ಕೊಳ್ಳಿ, ಅಭಿಮತ ಅಂತ ಅನ್ನುವ ಅರ್ಥದಲ್ಲಿ. ಭಾರತವಲ್ಲ ಭಾರತೀಯವಲ್ಲದ ಮತಗಳಲ್ಲಿ ಇದರ ಬಗ್ಗೆ ಅವರು ಯಾವತ್ತೂ ಯೋಚನೆ ಮಾಡಲಿಲ್ಲ. ಜೀವ ಅಂದ್ರೇನು, ಅನ್ಯಲೋಕ ಅಂದ್ರೇನು, ಆ ಸಾಧನೆ ಅಂದ್ರೇನು, ಕರ್ಮದ ದಾರಿ ಹೇಗಿರ್ಬೇಕು, ಕರ್ಮ ಸಿದ್ಧಾಂತವೇ ಗೊತ್ತಿಲ್ಲದೆ ಈಗ ಎಲ್ಲೆಲ್ಲೋ ಎಲ್ಲ ಕಡೆಯಿಂದ ತಮ್ಗೆ ಬೇಕಾದ ಒಂದಿಷ್ಟು ಅಂಶಗಳನ್ನು ಸೇರಿಸ್ಕೊಂಡು ಅವರು ಮ್ಯಾನಿಪುಲೇಟ್ ಮಾಡ್ತಾರೆ ಬಿಟ್ರೆ ಜನರನ್ನ. ಮೂಲ ಅವರ ಚಿಂತನೆಗಳಲ್ಲಿ ಇದೆಲ್ಲ ಯೋಚನೆನೇ ಮಾಡಿಲ್ಲ, ಅವರಿಗೆ ಇದರ ಆಳವೂ ಗೊತ್ತಿಲ್ಲ. ಆದ್ರೆ ಆ ಹೀಗೆ ಮಾತುಗಳಲ್ಲಿ ಕೆಲವೊಂದ್ಸರ್ತಿ ಎಷ್ಟೇ ಬೆಳೆದ್ರೂ ಜಾರುವುದಿದೆಯಲ್ವಾ. ಹಾಗಾಗಿ ಕೆಲವರು ಸನ್ಯಾಸದ ಯೋಗ ಇದ್ದಾಗ ಅವನಿಗೆ ಜ್ಞಾನದ ದಾರಿ ತೆರ್ಕೊಳ್ಳುತ್ತೆ. ಮತ್ತೆ ಗೃಹಸ್ಥರಿಗೆ ಜ್ಞಾನ ಎಲ್ಲ ಇಲ್ಲವೇ ಇಲ್ಲ, ಅವರಿಗೇನಿದ್ರು ಕರ್ಮಾಧಿಕಾರ ಮಾತ್ರ ಅಂತ ಹೀಗೆ ಸಾಂಖ್ಯಯೋಗೋ ಪೃಥಗ್ ಬಾಲಾಹ ಪ್ರವದಂತಿ ನ ಪಂಡಿತಾಹ, ತನ್ನ ಪಂಡಿತಾಹ ಮನ್ಯಂತೆ. ಅದನ್ನ ಪಂಡಿತರು ಹೇಳುವುದಿಲ್ಲ. ಕುತಃ ಯಸ್ಮಾತ್ ಜ್ಞಾನ ಮಾರ್ಗಂ ಕರ್ಮ ಮಾರ್ಗಂಚ ಸಮ್ಯಗಾಸ್ಥಿತಃ ಉಭಯೋರಪಿ ಫಲಂ ಪ್ರಾಪ್ನೋತಿ. ಯಾವ ವ್ಯಕ್ತಿ ಜ್ಞಾನ ಮಾರ್ಗವನ್ನೋ ಕರ್ಮ ಮಾರ್ಗವನ್ನೋ ಸಮ್ಯಕ್ ಆಸ್ಥಿತಃ, ಚೆನ್ನಾಗಿ ಒಂದರಲ್ಲಿ ಗಟ್ಟಿಯಾಗಿ ಯಾರು ತೊಡಗ್ತಾನೋ ಅವನು ಉಭಯೋರಪಿ ಫಲಂ ಪ್ರಾಪ್ನೋತಿ.
ಜ್ಞಾನ ಮಾರ್ಗವಾಗಲಿ ಕರ್ಮ ಮಾರ್ಗವಾಗಲಿ ಯಾವುದೋ ಒಂದನ್ನ ಸರಿಯಾಗಿ ಆಚರಣೆ ಮಾಡಿದವನಿಗೆ ಎರಡರ ಫಲವೂ ಕೂಡ ನಿಶ್ಚಯವಾಗಿ ಸಿಗುತ್ತೆ. ಹೇಗದು? ತಸ್ಮಾತ್ ಜ್ಞಾನಿನಾಂ ಕರ್ಮಾಪಿ ಅನುಷ್ಠೇಯಂ. ನೋಡಿ, ಕರ್ಮವೇ ಬೇರೆ ಜ್ಞಾನವೇ ಬೇರೆ ಅಂತ ಮಾಡಿದವನಿಗೆ ಆಚೆ ಕರ್ಮನೂ ಸಿದ್ಧಿಯಾಗುವುದಿಲ್ಲ, ಜ್ಞಾನವೂ ಸಿದ್ಧಿಯಾಗುವುದಿಲ್ಲ. ಯಾಕೆಂದ್ರೆ ಜ್ಞಾನಿನಾಂ ಕರ್ಮಾಪಿ ಅನುಷ್ಠೇಯಂ. ಜ್ಞಾನ ಮಾರ್ಗದಲ್ಲಿದ್ದಾನಲ್ವಾ, ಅವನಿಗೆ ಕರ್ಮದ ಸಂಬಂಧ ಇದೆ. ಯಃ ಕ್ರಿಯಾವಾನ್ ಸ ಪಂಡಿತಃ. ಯಾರು ಹೇಳಿದ ಕಾ ಕೆಲಸವನ್ನು ಕಾರ್ಯರೂಪದಲ್ಲಿ ತರ್ತಾನೋ ಅವನು ಪಂಡಿತ. ಇದು ವಿದುರನ ಮಾತು. ಅದಾಗಿ ಜ್ಞಾನಿನಾಂ ಕರ್ಮ ಅನುಷ್ಠೇಯಂ. ಆದ್ರೆ ಎಷ್ಟು ಕರ್ಮ ಅನುಷ್ಠೇಯ ಅಂದ್ರೆ ಅವನಿಗೆ ಜ್ಞಾನವನ್ನ ಸಂಪಾದಿಸ್ಲಿಕ್ಕೆ ಎಷ್ಟು ಅಗತ್ಯವೋ ಅಷ್ಟು ಕರ್ಮ, ಎಲ್ಲ ಕರ್ಮ ಅಲ್ಲ. ಅವನು ಯಾವ ಕರ್ಮದಿಂದ ತನ್ನ ಮಿನಿಮಮ್ ಅರ್ಹತೆಯನ್ನ ಕಳೆದುಕೊಳ್ಳುವುದಕ್ಕೆ ಅವಕಾಶ ಇಲ್ವೋ, ಅಂದ್ರೆ ಒಂದಿಷ್ಟು ಮಿನಿಮಮ್ ಅರ್ಹತೆಗೆ ಕರ್ಮ ಬೇಕೇ ಬೇಕು, ಅಷ್ಟನ್ ಮಾತ್ರ ಅವನು ಸಂಪಾದಿಸ್ಲಿಕ್ಕೋಸ್ಕರ ಕರ್ಮದಲ್ಲಿ ಇರ್ತಾನೆ, ಸಾಕದು. ಆದ್ರೆ ಕರ್ಮ ಅನುಷ್ಠೇಯಂ, ಜಪ ಮಾಡಬೇಕು, ಧ್ಯಾನ ಮಾಡಬೇಕು, ಅನುಷ್ಠಾನ ಮಾಡಬೇಕು, ಸಮಾಜದ ಜೊತೆಗೆ ಬೆರಿಬೇಕು, ಜ್ಞಾನ ಕೊಡಬೇಕು. ಅಂದ್ರೆ ಜ್ಞಾನಕ್ಕೆ ಸಂಬಂಧಪಟ್ಟ ಎಲ್ಲ ಕರ್ಮಗಳನ್ನು ಮಾಡಬೇಕು. ಕರ್ಮಿಣಾಮಪಿ ಗೃಹಸ್ಥಾನ ಜ್ಞಾತವ್ಯೋ ಭಗವಾನ್. ಕರ್ಮಿಯಾದ ಗೃಹಸ್ಥನಿಗೂ ಕೂಡ ಜ್ಞಾನಯೋಗ ಇದ್ದೇ ಇದೆ. ಯಾಕೆಂದ್ರೆ ಜ್ಞಾನ ಅಂತನ್ನೋದು ಎಲ್ಲರಿಗೂ ಸಂಬಂಧಪಟ್ಟದ್ದಾದ್ರಿಂದಾಗಿ ನಹಿ ಜ್ಞಾನಂ ವಿನಾ ಕರ್ಮಣಃ ಸಮ್ಯಕ್ ಅನುಷ್ಠಾನಂ ಭವತಿ. ಜ್ಞಾನ ಇಲ್ಲದೆ ಕರ್ಮಿಗೂ ಕೂಡ ಅನುಷ್ಠಾನ ಮಾಡ್ಲಿಕ್ಕಾಗುವುದಿಲ್ಲ ಅನ್ನೋದು ಒಟ್ಟು ಇದರ ಭಾವ. ಇದರ ವಿವರವನ್ನು ಮತ್ತೆ ನಾಳೆಯ ಚಿಂತನೆಯಲ್ಲಿ ಅನುಸಂಧಾನ ಮಾಡೋಣ. ಶ್ರೀಕೃಷ್ಣ ಅರ್ಪಿತಮಸ್ತು. ಏಳು ಕಾಲಕ್ಕೆ ಆ ವಿದ್ಯಾಪೀಠದಲ್ಲಿ ಪಾರಾಯಣ ಶುರುವಾಗುತ್ತೆ. ಅದರದ್ದು ಲೈವ್ ಏನಾದರೂ ಇದ್ದರೆ ನಾನು ಗ್ರೂಪಲ್ಲಿ ಹಾಕ್ತೇನೆ, ಎಲ್ಲರೂ ಸೇರಿ ಜೊತೆಯಾಗಿ ಪಾರಾಯಣ ಮಾಡೋಣ. ನಾವೊಂದು ಸಮಯ ಇಟ್ಕೊಂಡು ಆ ಹೇಗೆ ಅಂತ ನೋಡೋಣ. ಯೂಟ್ಯೂಬ್ ಲೈವ್ ಕೊಡ್ಲಿಕ್ಕಾಗುತ್ತೋ ಅಥವಾ ಒಂದು ಆ, ಬೇರೆ ಯಾವುದಾದ್ರೂ ದಾರಿ ಸಂಪಾದನೆ ಮಾಡ್ಲಿಕ್ಕಾಗುತ್ತೋ ನೋಡೋಣ. ಎಲ್ಲರಿಗೂ ಕೂಡ ಹೃತ್ಪೂರ್ವಕವಾದ ನಮಸ್ಕಾರಗಳು. ಶ್ರೀಕೃಷ್ಣ ಅರ್ಪಿತಮಸ್ತು.